Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಆಲ್ರೆಡಿ ಕೆ ಎ ಎಸ್ ಎಕ್ಸಾಮ್ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ. ಇಪ್ಪತ್ತೇಳನೇ ತಾರೀಕು ಎಕ್ಸಾಮನ್ನು ನಿಗದಿ ಮಾಡಿದ್ದಾರೆ. ಸೊ ಯಾರೆಲ್ಲ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದಾರೆ, ಶುಭವಾಗಲಿ ಅಂತ ಹೇಳ್ತಾ, ಪೋಸ್ಟ್ಪೋನ್ ವಿಚಾರ ಅದೆಲ್ಲಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸೀನಿಯರ್ಸ್ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಆ ಹೋರಾಟಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಒಂದಿಷ್ಟು ಅಪ್ಡೇಟ್ಸ್ ಇದೆ. ಎಲ್ಲ ರೀತಿಯಾದಂಥವ್ರು ಏನೇನು ಪತ್ರಿಕಾ ಪ್ರಕಟಣೆ ಆಗಿರ್ಬೋದು ಆ್ಯಂಡ್ ಮಾಧ್ಯಮಗಳಿಗೆ ಒಂದಿಷ್ಟು ಮಾಹಿತಿಯನ್ನು ತಲುಪಿಸೋದಾಗಿರ್ಬೋದು, ಎಲ್ಲವನ್ನು ಮಾಡಿದ್ದಾರೆ. ಸೊ ನಾಳೆ ಅಧಿಕೃತವಾಗಿ ಎಲ್ಲ ಆಸ್ಪಿರೆಂಟ್ಸ್ಗಳನ್ನ ಸೇರಿಸ್ಕೊಂಡು ಒಂದು ಮಾನ್ಯ ಮುಖ್ಯಮಂತ್ರಿಗಳ ಭೇಟಿಯನ್ನು ಕೂಡ ಮಾಡೋದ್ರಲ್ಲಿ ಇದ್ದಾರೆ. ಸೊ ಅದೇನಾದರೂ ಆಗಿರಲಿ, ಅದು ಸೆಕೆಂಡ್ರಿ, ಬಟ್ ಆ ಹೋರಾಟಕ್ಕೆ ಜಯ ಸಿಕ್ಕರೆ ಒಂದಿಷ್ಟು ಒಳಿತಾಗುತ್ತೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ, ಆ್ಯಸ್ it is exam ಬರೀಬೇಕಾಗತ್ತೆ. So ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟು, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ದು ಸಿ ಟಿ ಐದು ಈಗ ಆಲ್ರೆಡಿ ಕಂಪಲ್ಸರಿ ಕನ್ನಡ ರಿಸಲ್ಟ್ ಬಂದಿದೆ, H K and non H K. So ಎರಡು ರಿಸಲ್ಟ್ ಬಂದಿದೆ. ಯಾರೆಲ್ಲ ಇನ್ನೂ ಚೆಕ್ ಮಾಡ್ಕೊಂಡಿಲ್ಲ, ದಯವಿಟ್ಟು ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಅದ್ರ ಜೊತೆ ಈಗ ಆಲ್ರೆಡಿ ತುಂಬ ಜನ ಕಂಪಲ್ಸರಿ ಕನ್ನಡದು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡೋಕ್ಕೆ ಹೋಗ್ತಾ ಇರ್ತೀರ. ಸೊ ದಯವಿಟ್ಟು ಇನ್ನೂ ಅವರು ಒಂದು ಲಿಂಕನ್ನು ಬಿಟ್ಟಿಲ್ಲ ಡೌನ್ಲೋಡ್ ಮಾಡೋದಕ್ಕೆ, ಇನ್ನೂ ಡಾಟಾವನ್ನು ಅಪ್ಲೋಡ್ ಮಾಡಿಲ್ಲ. ಸೊ ನೀವೇನೋ ಚೆಕ್ ಮಾಡೋಕ್ಕೆ ಹೋದರೆ ಅಲ್ಲಿ ಡಾಟಾ not upload ಅಂತ ಬರ್ತಾ ಇದೆ. ಆ ಕಾರಣಕ್ಕಾಗಿ ನೀವು ಸ್ವಲ್ಪ ತಡ ಮಾಡಿ. ಈಗ ತಾನೇ ಸದ್ಯಕ್ಕೆ ಫಲಿತಾಂಶ ಬಂದಿರೋದ್ರಿಂದ ಇನ್ನೊಂದು ಕೆಲವೇ ದಿನಗಳಲ್ಲಿ ಅವರು ಅಪ್ಲೋಡ್ ಮಾಡ್ತಾರೆ. ಸೊ ಅದಾದಮೇಲೆ ನೀವು ಆ್ಯಸ್ it is ಈಗ ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ವೆಬ್ಸೈಟ್ಗೆ ಹೋಗಿ, ಸೊ ಆ ಒಂದು ವೆಬ್ಸೈಟಲ್ಲಿ ನಿಮ್ಮ ಅಪ್ಲಿಕೇಶನ್ I ಡಿಯನ್ನು ಹಾಕಿ, ಸೊ ಅದಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿದರೆ ಅಲ್ಲಿ ಡೌನ್ಲೋಡ್ ಆಗುತ್ತೆ. ಯಾರು ಕೂಡ ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಸ್ಕೋರ್ ಕೇಳ್ತಾ ಇದ್ರಿ ತುಂಬ ಜನ, ಕಂಪಲ್ಸರಿ ಕನ್ನಡ ಎಷ್ಟು ಸ್ಕೋರ್ ಆಗಿದೆ ಚೆಕ್ ಮಾಡ್ಬೋದು ಅಂತ. ಆ ಆಪ್ಷನನ್ನು ಕೆ ಪಿ ಎಸ್ ಅವ್ರು ಕೊಟ್ಟಿಲ್ಲ. ಮಾಮೂಲಿಯಾಗಿ ಬರೆದಿರೋ ಎಕ್ಸಾಮ್ಗಳಿಗೆ ಅವರು ಸ್ಕೋರ್ ಶೋ ಮಾಡಲ್ಲ. ಸೊ ಇನ್ನು ಇದನ್ನು ಮಾಡ್ತಾರೆ, ಜಸ್ಟ್ ಪಾಸ್ ಆರ್ ಫೇಲ್ ಅಷ್ಟೇ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ನಂಬರ್ ಅದರಲ್ಲಿ ಇತ್ತು ಅಂದರೆ ನೀವು ಪಾಸ್ ಆಗಿದ್ದೀರಾ ಅಂತ, ಇಲ್ಲಾಂದರೆ ಇಲ್ಲ ಅಂತ ಅರ್ಥ ಅಷ್ಟೇ. ಸೊ ಅಪ್ಕಮಿಂಗ್ ಸಿ ಟಿ ಐದು ರಿಸಲ್ಟ್ ಇದೇ ಮಂತಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರ ಜೊತೆ ಕೆ ಪಿ ಎಸ್ ಸಿ ಇವತ್ತು ಇನ್ನೊಂದು ಅಪ್ಡೇಟ್ ಕೊಟ್ಟಿದೆ. ಒಂದು ಆ ಒಂದು ಎಕ್ಸಾಮ್ ದಿನ ಏನಿದೆ ಇಪ್ಪತ್ತೇಳನೇ ತಾರೀಕು ರಜೆಯನ್ನು ಘೋಷಣೆ ಮಾಡಿದೆ. ಅದರಲ್ಲೂ ಕೂಡ ಕೆಲವರಿಗೆ ಒಂದಿಷ್ಟು ಎಕ್ಸಾಮ್ ಮೀನ್ಸ್ ಕೆಲವರಿಗೆ ಅವಕಾಶ ಇಲ್ಲ ಅಂಥವರು ಕೂಡ ಇವತ್ತು ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಎಲ್ಲ ವಿಚಾರಗಳ ಬಗ್ಗೆ ಯಾರು ಕೂಡ ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ತಯಾರಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಆಲ್ the best, ಶುಭವಾಗಲಿ ಕೆ ಪಿ ಎಸ್ ಸಿ ಆಸ್ಪಿರೆಂಟ್ಸ್ಗಳಿಗೆ ಅಂತ ಹೇಳ್ತಾ ಧನ್ಯವಾದ.